ಇದು ಟೈಗರ್ ಕಿಲ್ಲೆ, ಟೈಗರೇ ಕಿಲ್ ಮಾಡಿದೆ ಅನ್ನೋದು ಮೇಯ್ನ್ ಏನೋ ಥೈ ಪೋರ್ಷನ್ ತಿನ್ನುತ್ತೆ ಫಸ್ಟ್, ಬ್ಯಾಕ್ ಪೋರ್ಷನ್, ತೊಡೆ ಪೋರ್ಷನ್.
ಓ, ತೊಡೆ ತಿಂದ್ರೆ ಹಾ ಹಾ ಓಕೆ.
ಯಾಕಂದ್ರೆ ಇಲ್ಲಿ ಮಸಲ್ ಜಾಸ್ತಿ ಇರುತ್ತೆ, ಅಂತ ಪೋರ್ಷನ್ನ ತಿನ್ನುತ್ತೆ ಜಾಸ್ತಿ. ತನ್ನ ಪ್ರೇ ಬರೋದನ್ನೇ ಕಾಯ್ತಾ ಇರುತ್ತೆ, ತನ್ನ ಝೋನ್ ಒಳಗೆ ಬರೋಂತ ಕಾಯ್ತಾ ಇರುತ್ತೆ. One forty fifty metre zone ಬರೋಂತ ಕಾಯ್ತಾ ಇರುತ್ತೆ.
ಹ್ಮ್ ಹ್ಮ್
ಆ ಬಂದಾಗ ಒಂದೇ ಸಲ ರಶ್ ಮಾಡಿ ಹಿಡಿಯುತ್ತೆ,
ಓಕೆ. ಹಾ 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 ಹ್ಮ್ ಹ್ಮ್
ವೋಕಲ್ ಮಾಡುತ್ತೆ. ಗರ್ಜನೆ ಮಾಡಿದಾಗ ಅವಕ್ಕೆ ಏನಾಗುತ್ತೆ, ಈ ಈ ಸ್ಪೀಷೀಸ್ಗಳಲ್ಲಿ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಹೆದರಿಕೆ ಸ್ಟಾರ್ಟ್ ಆದಾಗ ಬ್ರೈನ್ಗೂ ಮತ್ತು ಇದಕ್ಕೂ ಡಿಸ್ಕನೆಕ್ಟ್ ಆಗುತ್ತೆ, ಅಲ್ಲಿ ಅಲ್ಲೇ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ. ವೈಲ್ಡ್ ಡಾಗ್ಸ್ಗಳು ಮೇಜರ್ಲಿ ನಿಮಗೆ ಮೈನ್ ಪ್ರಿಫರ್ ಮಾಡೋದೇ ಸ್ಪಾಟೆಡ್ ಡೀರ್ನ, ಜಿಂಕೆಗಳನ್ನ ತಿಂತವೆ.
ಓಕೆ. ಹ್ಮ್
ಜಿಂಕೆಗಳನ್ನ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ, ವೈಲ್ಡ್ ಡಾಗ್ಸ್ ಕಿಲ್ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ವೈಲ್ಡ್ ವೈಲ್ಡ್ ಡಾಗ್ಸ್ ಪಾಪ್ಯುಲೇಷನ್ ಕಡಿಮೆ ಆಗಿದೆ.
ಹ್ಮ್
ಅವಾಗ ಟೈಗರ್ ಬರ್ತಾನೆ, ನಾನು ಕಂಟ್ರೋಲ್ ಮಾಡ್ತೀನಿ ಅಂತ. ಟೈಗರ್ ಯಾವಾಗಲೂ ರಿಸ್ಕ್ ರಿಸ್ಕ್ ತೊಗೊಳಕು, ಯಾಕಂದರೆ ಕಾಟಿನ ಹಿಡಿಯೋದು ತುಂಬ ಅಷ್ಟು ಸುಲಭ ವಿಷಯ ಅಲ್ಲ.
ಹ್ಮ್
ಒಂದು ಸ್ವಲ್ಪ ಊಫ್ ನಾವು ಮಾಡಿಬಿಟ್ರೆ, ಊಫ್ ಇಟ್ಬಿಟ್ರೆ ಟೈಗರ್ಗೆ ಇಂಜೂರ್ ಆಗ್ಬಿಡುತ್ತೆ.
ಹ್ಮ್ ಸರ್, ಏನ್ ಆಕ್ಚುಯಲ್ ಪ್ರೇ ಏನ್ ಸರ್? ಎಲ್ಲಾ ಪ್ರಾಣಿಗಳದ್ದು ಏನ್ ಪ್ರೇ ಏನಾಗಿರುತ್ತೆ ಅಂತ, ಏನ್ ಆಹಾರ ಸೇವನೆ ಮಾಡ್ದು ಭಕ್ಷಣೆ ಈ ಹುಲಿದು ಎಸ್ಪೆಷಲಿ?
ಹುಲಿಗಳು ನಿಮ್ಗೆ ಅದಕ್ಕೆ ನಾನು ಆಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಅಪೆಕ್ಸ್ ಪ್ರಿಡೇಟರ್ ಅಂತ ಕರಿತೀವಿ ನಾವು ಹುಲಿಗಳನ್ನ.
ಹ್ಮ್
ಹುಲಿಗಳನ್ನ ಯಾಕೆ ಅಪೆಕ್ಸ್ ಪ್ರಿಡೇಟರ್ ಅಂತ ಹೇಳ್ತೀವಿ? ಒಂದು ಸಣ್ಣ ಗಾತ್ರದ ಪ್ರಾಣಿ, ಮೊಲದಿಂದ ಹಿಡಿದು ನೀವು ಮೌಸ್ ಡೀರ್ ಕೇಳಿದ್ರೆ, mouse deer, barking deer,
ಹ್ಮ್ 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 ಓ ಹೋ ಹೋ
spotted deer, sambar deer, ಮತ್ತೆ ಗಾರ್ ಅಂತ ಹೇಳ್ತೀವಿ, ಕಾಟಿ ಅಂತ ಹೇಳ್ತೀವಿ, ಕಾಡೆಮ್ಮೆಗಳು ಅಂತ ಹೇಳ್ತೀವಿ.
ಹಾ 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 ಓಕೆ.
ಅದು ಆನೆ, ಆನೆ ಗಾತ್ರದವರೆಗೂ ಇದನ್ನ ಆನೆಯಲ್ಲಿ ಸ ಜುವೆನೈಲ್ ಅಥವಾ ಸ್ಕಾಫ್ನ ಹುಲಿ ತಿನ್ನುತ್ತೆ.
ಹ್ಮ್ ಹೌದಾ? ಹಾ ಹಾ
ಇದ್ರದ್ದೆಲ್ಲದೂ ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡೋದು ಹುಲಿ.
ತುಂಬಾ ನೆಸೆಸಿಟಿ ಆದಾಗ ಅಥವಾ ಅದು ಕ್ರೇಜ್ಗೂ ತಿನ್ನೋದು ಉಂಟಾ?
ತುಂಬ ನೆಸೆಸಿಟಿ ಇದ್ದಾಗ ಅಷ್ಟೇ, ಕ್ರೇಜ್ಗೆಲ್ಲ ಹೊಡೆಯೋದು ಇದೆಲ್ಲ ತುಂಬ ನೆಸೆಸಿಟಿ ಇದ್ದರೆ ಮಾತ್ರ, ತುಂಬ ಹೊಟ್ಟೆ ಹಸ್ತು ನೆಸೆಸಿಟಿಗೋಸ್ಕರನೇ ಮಾತ್ರ ಕಿಲ್ ಮಾಡ್ತವೆ.
ಹಾ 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 ಹ್ಮ್ ಹ್ಮ್
ಮತ್ತು ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಆಗ್ತಾಯಿದೆ, ಒಬ್ಬೊಬ್ರಿಗೆ ಒಂದೊಂದು ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡೋಕ್ಕೆ ಕೊಟ್ಬಿಟ್ಟಿದೆ ಟೈಗರ್ ನಮ್ಮ ಫಾರೆಸ್ಟಲ್ಲಿ.
ಹ್ಮ್ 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 ಹ್ಮ್
ಲೈಕ್ ಎಕ್ಸಾಂಪಲ್ ವೈಲ್ಡ್ ಡಾಗ್ಸ್ಗಳಿರ್ಬೋದು. ವೈಲ್ಡ್ ಡಾಗ್ಸ್ಗಳು ಮೇಜರ್ಲಿ ನಿಮಗೆ ಮೈನ್ ಪ್ರಿಫರ್ ಮಾಡೋದೇ ಸ್ಪಾಟೆಡ್ ಡೀರ್ನ, ಜಿಂಕೆಗಳನ್ನ ತಿಂತವೆ.
ಓಕೆ. ಹ್ಮ್
ಜಿಂಕೆಗಳನ್ನ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ, ವೈಲ್ಡ್ ಡಾಗ್ಸ್ ಕಿಲ್ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ವೈಲ್ಡ್ ವೈಲ್ಡ್ ಡಾಗ್ಸ್ ಪಾಪ್ಯುಲೇಷನ್ ಕಡಿಮೆ ಆಗಿದೆ.
ಹ್ಮ್
ಅವಾಗ ಟೈಗರ್ ಬರ್ತಾನೆ, ನಾನು ಕಂಟ್ರೋಲ್ ಮಾಡ್ತೀನಿ ಅಂತ.
ಹೌದಾ? ಓಕೆ.
ಲೆಪರ್ಡ್ಸು ಅಷ್ಟೇ, ಲೆಪರ್ಡ್ ಸ್ಪಾಟೆಡ್ ಡೀರ್ನ ಕಿಲ್ ಮಾಡ್ತಿರುತ್ತೆ, ಮತ್ತು ಸಾಂಬಾರ್ ಡೀರ್ನ ಕಿಲ್ ಮಾಡ್ತಿರುತ್ತೆ.
ಹಾ ಹಾ ಹ್ಮ್ ಹ್ಮ್
ಯಾವಾಗ ಇದ್ರ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ಲೆಪರ್ಡ್ ಕಿಲ್ ಆಗಲ್ಲ, ಟೈಗರ್ ಇರೋಂಥ ಟೆರಿಟರಿ ಲೆಪರ್ಡ್ ಸ್ವಲ್ಪ ಕಡಿಮೆ ಇರ್ತದೆ ಪಾಪ್ಯುಲೇಷನ್, ಆವಾಗ ಟೈಗರ್ ಬರ್ತದೆ, ನಾನು ಇದನ್ನು ಕಂಟ್ರೋಲ್ ಮಾಡ್ತೀನಿ ಈ ಪಾಪ್ಯುಲೇಷನ್ ಅಂತ.
ಹ್ಮ್ ಓಕೆ. ಸೂಪರ್. ಹ್ಮ್ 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 ಹ್ಮ್
ಹಂದಿಗಳನ್ನ ಅಷ್ಟೇ, ಹಂದಿಗಳು ನಾಯಿಗಳು ವೈಲ್ಡ್ ಡಾಗ್ಸ್ಗಳೆಲ್ಲ ಹಂದಿನ ಹಿಡಿಯಲ್ಲ, ಮೇಜರಾಗಿ ಟೈಗರೇನೆ.
ಹ್ಮ್ ಹ್ಮ್ ಹ್ಮ್
ಟೈಗರ್ಗೆ ಫುಡ್ನ ಪ್ರೋಟೀನ್ ಬ್ಯಾಲೆನ್ಸ್ ಮಾಡಬೇಕು, ಎಲ್ಲ ಥರ ಫುಡ್ನೂ ತಿನ್ನಬೇಕು.
ಹ್ಮ್ ಹ್ಮ್ ಹ್ಮ್
ಆವಾಗ ಏನು ಮಾಡುತ್ತೆ, ಆವಾಗ ಹಂದಿಗಳನ್ನ ಇದು ಮಾಡುತ್ತೆ.
ಹ್ಮ್ ಹ್ಮ್
ಲೆಪರ್ಡ್ಸ್ಗಳು ಹಂದಿಗಳನ್ನ ಸ್ವಲ್ಪ ಕಡಿಮೆನೆ ಯೂಸ್ ಮಾಡೋದು, ಅಂಟ್ ಮಾಡೋದು. ನೆಕ್ಸ್ಟ್ ಕಾಟಿನ ಟೈಗರೇ ಹೊಡಿಬೇಕು, ಸಾಂಬಾರ್ ಡೀರ್ನು ಕ ಟೈಗರೇ ಹೊಡಿಬೇಕು.
ಹ್ಮ್
ಟೈಗರ್ ಸಾಂಬಾರ್ ಡೀರ್ ಟೈಗರ್ಗೆ ಭಾಳ ಪ್ರಿಫರ್ಡ್ ಫುಡ್.
ಓಕೆ.
ಯಾಕಂದರೆ ಒಂದ್ಸಲಿ ಸಾಂಬಾರ್ ಡೀರ್ನ ಹೊಡೆದ್ರೆ ಒಂದು ಹತ್ತರಿಂದ ಹನ್ನೆರಡು ದಿನ ಇಟ್ಕೊಂಡು ತಿನ್ಬೋದು.
ಹ್ಮ್
ಅದು
ತುಂಬಾ ಇಷ್ಟಪಡೋ ಫುಡ್ ಸಾಂಬಾರು.
ತುಂಬ ಇಷ್ಟ, ಪ್ರಿಫರ್ಡ್ ಫುಡ್ ಸಾಂಬಾರ್ ಡೀರ್ನ ಹಿಡಿದ್ರೆ ಒಂದು ಹತ್ತು ದಿನ ಹದಿನೈದು ಹನ್ನೆರಡು ದಿನಕ್ಕೆ ಅದು ಫುಡ್ ಆಗುತ್ತೆ ಅಂತ ಒಂದು ಇದಷ್ಟೇ.
ಹಾ ಹಾ ಓಕೆ ಓಕೆ. ಹ್ಮ್ ಓಕೆ.
ಮತ್ತು ಕಾಟಿನ ಗಾರ್ ಅಂತ ಹೇಳ್ತೀವಿ, ಇಂಡಿಯನ್ ಬೈಸನ್, ಅದನ್ನು ನೀವು ಹೊಡೆದ್ರೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ವರೆಗೂ ತಿನ್ಬೋದು ಅದನ್ನು.
ಹ್ಮ್ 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 ಹ್ಮ್
ಇದಕ್ಕೆ ರಿಸ್ಕ್ ತೊಗೊಳಲ್ಲ ಟೈಗರ್, ಯಾವಾಗಲೂ ರಿಸ್ಕ್ ರಿಸ್ಕ್ ತೊಗೊಳಕು.
ಹ್ಮ್
ಯಾಕಂದರೆ ಕಾಟಿನ ಹಿಡಿಯೋದು ತುಂಬ ಅಷ್ಟು ಸುಲಭ ವಿಷಯ ಅಲ್ಲ. ಒಂದು ಸ್ವಲ್ಪ ಊಫ್ ನಾವು ಮಾಡಿಬಿಟ್ರೆ, ಊಫ್ ಇಟ್ಬಿಟ್ರೆ ಟೈಗರ್ಗೆ ಇಂಜೂರ್ ಆಗ್ಬಿಡುತ್ತೆ.
ಹ್ಮ್
ಇವು ತುಂಬ ಕಡಿಮೆ, ಬಟ್ ಹೊಡಿತವೆ.
ಹ್ಮ್ ಹ್ಮ್
ನಿಮಗೆ ಒಂದು ವರ್ಷಕ್ಕೆ ಒಂದು ಐವ ನಲವತ್ತರಿಂದ ಐವತ್ತು ಅರ ಅರವತ್ತು ಅಂಗುಲೇಟ್ಸ್ ಬೇಕು ಅಂತ ನಮಗೆ ಎಸ್ಟಿಮೇಟೆಡ್ ಇದೆ, ಅಂದರೆ ಇದು ಸ್ಟಡಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದೇ ತಾಯಿ ಮರಿಗಳನ್ನ ರೇಸ್ ಮಾಡ್ಬೇಕಾದ್ರೆ ಅದೊಂದು ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಆಗುತ್ತೆ, fifty to seventy ungulates per year ಅಂತ ನಾವು ಕನ್ಸಿಡರ್ ಮಾಡ್ತೀವಿ.
hmm hmm ಬಟ್ ಒಂದು ಒಂದು ಟ್ವೆಲ್ ಡೇಸ್ವರೆಗೂ ತಿನ್ನುತ್ತೆ ಅಂತ ಹೇಳಿದ್ರೆ ಸರ್, ಎಷ್ಟು ಕೆ ಜಿ ಮಾಂಸ ಬೇಕಾಗ್ಬೋದು ಸರ್?
ಹಾಂ
ನಾನು ಅದು ಕೇಳ್ತಾ ಇರೋದು ಊಟಕ್ಕೆ ಅಂತ ಅಂದ್ಕೊಂಡ್ರೆ.
ಹೌದು, yes, it depends on the prey, ಯಾವುದು ಹಿಡ್ದಿದೆ ಅನ್ನೋ ಪ್ರೇನ.
ಹಾ ಹ್ಮ್
ಈಗ ಜಿಂಕೆ ಮರಿನಾದರೆ ಒನ್ ಟೈಮ್ಗೆ ಆಗೋಗುತ್ತೆ, ಒನ್ ಸಿಟ್ಟಿಂಗಲ್ಲಿ ಫುಲ್ ಖಾಲಿ ಮಾಡ್ಬಿಡುತ್ತೆ. ಜಿಂಕೆನಾದರೆ ಒಂದು ಟೂ ಡೇಸ್ ತಿನ್ನುತ್ತೆ.
ಓಕೆ ಹಾ
ಸಾಂಬಾರ್ ಡೀರ್ನಾದರೆ ನಾನು ಹೇಳ್ದಂಗೆ ಒಂದು eight to ten days twelve ಡೇಸ್ವರೆಗೂ ಇಟ್ಕೊಂಡು ತಿನ್ನುತ್ತೆ. ಸೊ ಒಳ್ಳೆ ಸಾಂಬಾರು, ಒಳ್ಳೆ ಮೇಲ್ ಸ್ಟ್ಯಾಗ್ ಆಗಿದ್ರೆ ಅದನ್ನು ಟೆನ್ ಟ್ವೆಲ್ ಡೇಸ್ಗೆ ಖಾಲಿ ಮಾಡುತ್ತೆ.
ಹ್ಮ್ ಹ್ಮ್
ಸ್ಟೇಜ್ ಬೈ ಸ್ಟೇಜ್, ಒಂದೇ ಸಲ ಎಲ್ಲದೂ ತಿಂದ್ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ten K G fifteen K G ಒಂದು ಸಿಟ್ಟಿಂಗಲ್ಲಿ ಒಂದು ಹದಿನೈದು ಇಪ್ಪತ್ತು ಕೆ ಜಿ ತಿಂದ್ಬಿಡುತ್ತೆ, ಆಮೇಲೆ ರೆಸ್ಟ್ ಮಾಡುತ್ತೆ.
ಕಂಪ್ಲೀಟ್ ಬರೀ ಫ್ಲೆಶ್ ಅಷ್ಟೇ, ಮೂಳೆ ಆ ಥರದ್ದು ಟಚ್ ಮಾಡ. ಹಾ
ಫಸ್ಟು ನಾವು ಅದೇನೇ ನಾವು ಹೇಳಿ ಐಡೆಂಟಿಫೈ, ಇದು ಟೈಗರ್ ಕಿಲ್ಲೇ, ಟೈಗರೇ ಕಿಲ್ ಮಾಡಿದೆ ಅನ್ನೋದು ಮೇಯ್ನ್ ಏನೋ ಥೈ ಪೋರ್ಷನ್ನ ತಿನ್ನುತ್ತೆ ಫಸ್ಟ್, ಬ್ಯಾಕ್ ಪೋರ್ಷನ್, ತೊಡೆ ಪೋರ್ಷನ್, ಯಾಕಂದರೆ ಇಲ್ಲಿ ಮಸಲ್ ಜಾಸ್ತಿ ಇರುತ್ತೆ, ಅಂಥ ಪೋರ್ಷನ್ನ ತಿನ್ನುತ್ತೆ ಜಾಸ್ತಿ.
ಹ್ಮ್ ಓ ತೊಡೆ ತಿಂದ್ರೆ ಹಾ ಹಾ ಓಕೆ ಓಕೆ
ಆಮೇಲೆ ಮಿಕ್ಕಿದಾಗೆ ನಾವು ಫುಲ್ ಹಂಡ್ರೆಡ್ ಪರ್ಸೆಂಟು ಟೈಗರೇ ತಿನ್ನುತ್ತೆ ಅಂತ ಹೇಳೋಕ್ಕಾಗಲ್ಲ. ನೀವು ನೋಡಿದ್ದೀರಾ, ಒಂದ್ಸಲಿ ಟೈಗರ್ ಕಿಲ್ ಮಾಡಿದ್ಮೇಲೆ ನೆಕ್ಸ್ಟ್ ಬಂದು ತಿನ್ನೋರು ಯಾರು?
ಹ್ಮ್ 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 ಹ್ಮ್
ತುಂಬ ಬರ್ಡ್ಸ್ಗಳಿಗೆ ಓಪನ್ ಲ್ಯಾಂಡಲ್ಲಿ ಬಿಟ್ಬಿಡುತ್ತೆ. ಯಾಕಂದರೆ ಹೋಟೆಲ್ಲಿರೋ ಅಂಥ ಇಂಟೆಸ್ಟೈನಲ್ ಪೋರ್ಷನ್ಸ್ಗಳನ್ನ ಅದು ವೇಸ್ಟ್ ತಿನ್ನಲ್ಲ, ಅದು ಅದನ್ನು ಬರ್ಡ್ಸ್ಗಳು ತಿಂದಾಕುತ್ತೆ.
ಓಕೆ ಹ್ಮ್ ಓಕೆ ತೋಳ ಹೈನಾಸು ಆ ಥರದ್ದು.
ಒಂದು ಮತ್ತು ಐನಾಗಳು ತಿನ್ನುತ್ತೆ.
ಹ್ಮ್
ನಮ್ಮಲ್ಲಿ ನಮ್ಮಲ್ಲಿ ಐನಾ ಮತ್ತು ತೋಳ ಇಲ್ಲ, ನಮ್ಮಲ್ಲಿ ಕಾಡಂದಿಗಳು, ಕಾಡಂದಿ ಆಮ್ನಿಯವ್ರಿಗೆ ಕ್ಯಾಟಗರಿಗೆ ಹಾಕ್ತೀವಿ.
ಓಕೆ ಓ ಕಾಡಂದಿಗಳು. ಹ್ಮ್
ಕಾಡಂದಿಗಳು ಹುಲಿ ಅಥವಾ ಚಿರತೆ ತಿಂದ್ಬಿಟ್ಟು ಅಂದಮೇಲೆ ಫಸ್ಟ್ ನೆಕ್ಸ್ಟ್ ಬಂದು ತಿನ್ನೋರೆ ಕಾಡಂದಿಗಳು.
ಹ್ಮ್ ಹ್ಮ್
ಮತ್ತು ನಮ್ಮಲ್ಲಿ ಕಾಗೆಗಳಿದೆ, ನೀವು ಕೇಳಿಸ್ಕೊತಾ ಇದ್ದೀರ ಸೌಂಡು, ಕಾಗೆಗಳಿದೆ, ಮತ್ತು ರಣಹದ್ದುಗಳು, ಮತ್ತು ಮುಂಗುಸು ತಿಂತವೆ ನಮ್ಮಲ್ಲಿ, ಮುಂಗುಸುಗಳು ಚೆನ್ನಾಗಿ ತಿಂತವೆ.
ಹ್ಮ್ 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 ಓಕೆ ಹ್ಮ್
ಇದಿಷ್ಟು ನಮ್ಮಲ್ಲಿ ಒಂದು
ಬೇರೆ ಏನೋ ವಯೋಸಹಜ ಕಾಯಿಲೆಯಿಂದ ಸತ್ತಿದ್ರು ಹುಲಿ ತಿನ್ನುತ್ತ ಅದನ್ನ?
ಸಮ್ಟೈಮ್ಸ್ ಪ್ರಿಫರ್ ಮಾಡುತ್ತೆ.
ಕೊಳತಿದ್ರೆ?
ಕೊಳ್ತಿದ್ರು ತಿನ್ನುತ್ತೆ, ಕೊಳ್ತಿದ್ರು ತಿನ್ನುತ್ತೆ.
ಹೌದಾ? ಹಾ ಹಾ ಹಾ
ನಾವು ನೋಡಿದೀವಿ, ಒಂದು ಕಾಟಿ ಸತ್ತಿದ್ದ ನೋಡಿದೀವಿ.
ಹ್ಮ್
ಆ ಕಾಟಿನ ಒಂದು ಹದಿನೈದು ದಿನ ಆದಮೇಲೆ ಸ್ವಲ್ಪ ಕೊಳಿತಾ ಇರ್ಬೇಕಾದ್ರೆ ತಗೊಂಡೋಗಿ ನೀರಿಗೆ ಹಾಕೊಂಡು ಅದನ್ನೇ ತಿಂದಿರೋದು ನೋಡಿದ್ವಿ.
ಕಾಟಿ ಮಾಂಸನ್ ತಗೊಂಡು ನೀರಿಗೆ ಹಾಕಿ ಅಂದ್ರೆ ಏನಕ್ಕೆ ಸರ್ ರೀಸನ್ ನೀರಿಗೆ ಹಾಕೊಳ್ಳೋದು?
ಕಾಟಿ ಮಾಂಸನ ನೀರಿಗೆ ಹಾಕೊಂಡು ಅದು ಕೊಳಿತಾ ಇರುತ್ತೆ, ಕೊಳ್ತಂಗೆ ಕೊಳ್ತಂಗೆ ಅದಕ್ಕಿನ್ನೂ ಜಾಸ್ತಿ ನಮ್ಗೆ ಹೆಂಗೆ ಲಿಕ್ಕರ್ಸ್ ಬೇಕಾಗುತ್ತೆ ಹಂಗೆ ಟೈಗರ್ಸ್ಗಳಲ್ಲೂ ಸ್ವಲ್ಪ ಮತ್ತೆ ಇರಂಗೆ ಅವಕ್ಕೆ ಈ ಮೀಥೇನ್ ಈಥೇನ್ ಕಂಟೆಂಟ್ ಇರುತ್ತಲ್ಲ, ಅದು ಬೇಕಾಗುತ್ತೆ ಅವಕ್ಕೂ.
ಹಾ ಹ್ಮ್ ಮತ್ತೆ <laughs> ಓಕೆ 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 ಹಾ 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 ಓಕೆ ಓಕೆ
ಅಂಥ ಹುಲಿಗಳನ್ನ ನೋಡಿದ್ವಿ, ಬೆಳಗ್ಗೆ ಸಂಜೆವರೆಗೂ ಮನಗಿರೋದು ಒಂದೇ ಕೆರೆ ಹತ್ರ ನೋಡಿದ್ವಿ, ಒಂದೇ ಕಡೆ ಮನಗಿರೋದು, ಕಿಕ್ಕಲ್ಲಿ ಆರಾಮಾಗಿ ಮನಗಿರುತ್ತೆ ಅಷ್ಟೇ.
ಏನಕ್ಕೆ ಕೆ ನೀರಲ್ಲಿ ಕೆ ಅದೊಂದು ಸ್ವಲ್ಪ ಇಳೀಲಿ ಅಂತ ಓಕೆ ಅಲ್ಲ, ಅಥವಾ ಹೀಟ್ ಕಂಟ್ರೋಲ್ ಆಗಲಿ ಅಂತ.
ಲಾಸ್ಟ್ ಹೇಳಿ, ಕೆಲವು ನೀರಲ್ಲಿ ನೀರು ಟೈಗರ್ ಗುಡ್ ಸ್ವಿಮ್ಮರ್, ಒಳ್ಳೆ ಸ್ವಿಮ್ ಮಾಡುತ್ತೆ, ಮತ್ತು ನೀರನ್ನ ತುಂಬ ಇಷ್ಟಪಡುತ್ತೆ ಟೈಗರ್.
ಹ್ಮ್ ಹ್ಮ್ ಹ್ಮ್
ಮತ್ತು ಬಾಡಿ ಟೆಂಪ್ರೇಚರ್ನ ಕೂಲ್ ಮಾಡೋಕ್ಕೂ ನೀವು ಹೇಳ್ದಂಗೆ ಬಾಡಿ ಟೆಂಪ್ರೇಚರ್ನ ಕೂಲ್ ಮಾಡೋದಕ್ಕೂ ಅದು ಉಪಯೋಗ ಆಗುತ್ತೆ ಭಾಳ.
ಹ್ಮ್ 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 ಹ್ಮ್
ನೀರಲ್ಲಿ ಆಲ್ಮೋಸ್ಟ್ ಒಂದು ಬೇ ಬೇಸಿಗೆಯಲ್ಲಿ ಅಥವಾ ನೀರಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಬೇಸಿಗೆಗಾಲದಲ್ಲಿ.
ಹ್ಮ್ ಸೊ ಗುಡ್ ಸ್ವಿಮ್ಮರ್ ಅಂತ ಹೇಳಿದ್ರಿ ಸರ್, ಏನ್ ಸರ್ ಏನ್ ಮೇಜರ್ ರೋಲು ಸ್ವಿಮ್ ಮಾಡ್ಬೇಕಾದ್ರೆ? ಅದ್ರ ಎನರ್ಜಿ ಆಗಿರ್ಬೋದು ಅಥವಾ ಏನಾದ್ರು ಬೇಟೆ ಆಡ್ಲಿಕ್ಕಾದ್ರೂ ನೀರೊಳಗಿರ್ತಕ್ಕಂಥ ಪ್ರಾಣಿಗಳನ್ನು ಬೇಟೆ.
ಇಲ್ಲ, ನೀರೊಳಗಿರೋಂಥ ಬೇಟೆ ಆಡಲ್ಲ ಅಂತೇನಿಲ್ಲ.
ಹ್ಮ್
ನಾವು ಸುಂದರ್ಬನ್ಸಲ್ಲಿ ಮಾತ್ರ ಫಿಶ್ ಈಟಿಂಗ್ ಟೈಗರ್ಸ್ ಅಂತ ನೋಡ್ತೀವಿ ಅಷ್ಟೇ.
ಓಕೆ
ಅದು ಬಿಟ್ಟರೆ ಸ್ವಿಮ್ಮರ್ ಅದು ತುಂಬ ಇಷ್ಟ ಅಷ್ಟೇ ಸ್ವಿಮ್ ಮಾಡಲಿಕ್ಕೆ, ನೀರಲ್ಲಿ ಇರೋದಕ್ಕೆ ಟೈಮ್ ಸ್ಪೆಂಡ್ ಮಾ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಳೋದು ಅಷ್ಟೇ.
ಓಕೆ ಹ್ಮ್ ಡಯಟಿಂಗ್ ಸರ್, ಡಯಟಿಂಗ್ ಬಗ್ಗೆ ನನಗೆ ಹೇಳ್ಬೋದು, ಎಷ್ಟು ದಿನಗಳ ಕಾಲ ಅದು ಉಪವಾಸ ಇರ್ಬೋದು ಅಪ್ರಾಕ್ಸಿಮೇಟ್?
ಉಪವಾಸ ತುಂಬ ದಿನ ಕಾಣ, ಹತ್ತು ದಿನ, ಹನ್ ಹದಿನೈದು ದಿನ, ಇಪ್ಪತ್ತು ದಿನದವರೆಗೂ ಉಪವಾಸ ಇರುತ್ತೆ.
ಹ್ಮ್ ಇಪ್ಪತ್ತು ದಿನನೂ ಸ್ವಲ್ಪನೂ ಊಟ ಏನು ಸೇವಿಸದೆ?
ಒಂದ್ಸಲಿ ತಿಂದರೆ. ಹೌದು, ಅದು ಡಿಪೆಂಡ್ಸ್ ನಿಮ್ಗೆ, ಅದು ಡಿಪೆಂಡ್ ಹೇಗೆ ಅದು ಹೇಗೆ ಹೊಟ್ಟೆ ಹಸಿಯುತ್ತೆ.
ಹ್ಮ್
ನೀಡಿದ್ದಾಗ ಮಾತ್ರ ಅದು ಹಂಟ್ ಮಾಡೋಕ್ಕೆ ಟ್ರೈ ಮಾಡುತ್ತೆ, ಹಂಟ್ ಮಾಡುತ್ತೆ.
ಹ್ಮ್
ಎಲ್ಲ ಹಂಟ್ಗಳು ಸಕ್ಸಸ್ ಆಗಲ್ಲ. ಒಂದು ಟೆನ್ ಫಿಫ್ಟೀನ್ ಹಂಟ್ಸ್ಗಳು ಟ್ರೈ ಮಾಡಿದಾಗ ಒಂದು ಅಥವಾ ಎರಡು ಸಿಗೋದು. ಯಾಕಂದರೆ ಸೇಮ್ ಟೈಗರ್ಗೆ ಎಷ್ಟು ಕ್ಯಾಮೋಫ್ಲೇಜ್ಡ್ ಆಗಿ, ಎಷ್ಟು ಆ್ಯಂಬುಷ್ ಆಗಿ, ಎಷ್ಟು ಸ್ಟಾಕಿಂಗ್ ಮಾಡಿ ಪ್ರೇನ ಹಿಡಿಯೋಕ್ಕೆ ಎಲ್ಲ ಸ್ಕಿಲ್ ಇರುತ್ತೋ, ಅದೇ ಥರ ಪ್ರೇಗೆ, ಜಿಂಕೆಗಳಿಗೆ ಅಥವಾ ಕಾಟಿ ಕಡವೆಗಳಿಗೆ, ಆನೆಗಳಿಗೆ ತನ್ನ ಪ್ರಿಡೇಟರಿಂದ ತಪ್ಪಿಸ್ಕೊಳ್ಳೋಕ್ಕೂ ಅಷ್ಟೇ ಟೆಕ್ನಿಕ್ಸ್ಗಳು ಇರ್ತವೆ, ಸ್ಕಿಲ್ಸ್ಗಳು ಇರ್ತವೆ
ಅಯ್ಯೋ, ಓಕೆ ಓಕೆ. ಹ್ಮ್ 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 ಅಷ್ಟು ಸ್ಕಿಲ್ಸ್ಗಳು ಗೊತ್ತಿರುತ್ತೆ. ನಾನು ಅದೇ ಅಂದೆ ಸರ್, ನಾಗರಹೊಳೆ ನೀವು ಕಂಪ್ಲೀಟ್ ನೋಡಿದ್ರೆ ಎಷ್ಟು ಸಾವಿರ ಜಿಂಕೆಗಳಿದಾವ ಅಂತ ಅನ್ಸುತ್ತೆ.
ಜಿಂಕೆಗಳು.
ಆದ್ರೂ ಕೂಡ ಬೇಟೆಯಿಂದ ತಪ್ಪಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ ಹುಲಿಗೆ.
ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಓಕೆ.
ನಮಗೆ ಅದೇ ನಾನು ಹೇಳ್ದಂಗೆ ಟ್ವೆಂಟಿ ತರ್ಟಿ ಚಾನ್ಸಸ್ ತಗೊಳ್ತವೆ, ಕೆಲವೊಂದ್ಸಲಿ ಸಿಗಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಏನಿದ್ರು ಇದು ರೇಂಜ್ ಏನಂದರೆ, ಹಂಟಿಂಗ್ ರೇಂಜ್ ಏನಂದರೆ ಒಂದು ಫಾರ್ಟಿ ಟು ಫಿಫ್ಟಿ ಮೀಟರ್ಸ್ ಅಲ್ಲಿವರೆಗೂ ಏನಾಗಿತ್ತು ಅವಸ್ಕೊಂಡಿರುತ್ತೆ ಈ ಒಂದು ಮರನೋ ಅಥವಾ ಯಾವುದೋ ಅಂದ್ರೆ ಆಂಬುಷ್ ಆಗುತ್ತೆ.
ಹ್ಮ್ ಓಕೆ. ಹಾ ಹಾ ಹಾ.
ಒಂದು ತನ್ನ ಪ್ರೇ ಬರೋದನ್ನೇ ಕಾಯ್ತಾ ಇರುತ್ತೆ, ತನ್ನ ಝೋನ್ ಒಳಗೆ ಬರೋಂತ ಕಾಯ್ತಾ ಇರುತ್ತೆ, ಒಂದು ಫಾರ್ಟಿ ಫಿಫ್ಟಿ ಮೀಟರ್ಸ್ ಝೋನ್ಗೆ ಬರೋಂತ ಕಾಯ್ತಾ ಇರುತ್ತೆ.
ಹ್ಮ್ ಹ್ಮ್
ಆ ಬಂದಾಗ ಒಂದೇ ಸಲ ರಶ್ ಮಾಡಿ ಹಿಡಿಯುತ್ತೆ,
ಓಕೆ. ಹಾ ಹಾ ಹಾ.
ವೋಕಲ್ ಮಾಡುತ್ತೆ.
ಹ್ಮ್ ಹ್ಮ್
ಗರ್ಜನೆ ಮಾಡಿದಾಗ ಅವಕ್ಕೆ ಏನಾಗುತ್ತೆ, ಈ ಈ ಸ್ಪೀಷೀಸ್ಗಳಲ್ಲಿ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಹೆದರಿಕೆ ಸ್ಟಾರ್ಟ್ ಆದಾಗ ಬ್ರೈನ್ಗೂ ಮತ್ತು ಇದಕ್ಕೂ ಡಿಸ್ಕನೆಕ್ಟ್ ಆಗುತ್ತೆ, ಅಲ್ಲಿ ಅಲ್ಲೇ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಶಾಕಿಂಗಿಗೆ.
ಶಾಕಿಂಗ್. ನಾವು ನಿನ್ನೆ ಎಲಿಫೆಂಟ್ ನೋಡಿದ್ವಿ, ಟ್ರಂಪೆಟ್ ಮಾಡ್ತು.
ಓಕೆ ಓಕೆ ಓಕೆ. ಹಾ.
ಯಾಕೆ ಅಂದರೆ ಇವೆಲ್ಲ ಆ್ಯಂಟಿ ಪ್ರಿಡೇಟರಿ ಸ್ಟ್ರಾಟಜೀಸ್ ಅಂತ ಕರಿತೀವಿ ನಾವು.
ಹ್ಮ್ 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 ಹ್ಮ್
ಎಲಿಫೆಂಟು ತನ್ನ ಟೈಗರ್ನ ಓಡಿಸೋದಕ್ಕೆ ಅಥವಾ ಪ್ರಿಡೇಟರ್ನ ಓಡಿಸೋಂಥ ಇದು. ನಾನು ಆ್ಯಂಟಿ ಪ್ರಿಡೇಟರ್ ಸ್ಟ್ರಾಟಜಿ ಮುಂದೆ ಹೇಳ್ತೀನಿ, ಏನೇನು ಯಾವ್ಯಾವ ಅನಿಮ್ ಅನಿಮಲ್ಗಳು ಯಾವ್ಯಾವ ಥರ ಮಾಡ್ತವೆ ಅಂತ ಹೇಳ್ತೀನಿ.
ಹ್ಮ್ ಓಕೆ. ಹ್ಮ್
ಜಿಂಕೆನ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಇದು ಮಾಡೋ ಅಂತ ಒಂದು. ಇನ್ನೊಂದು ಸ್ಟಾಕ್ ಮಾಡ್ತವೆ, ಜಿಂಕೆನೋ ಅಥವಾ ಕಾಟಿನೋ ಅಲ್ಲಿ ಮೇಯ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಗ್ರಾಸ್ ಲ್ಯಾಂಡಲ್ಲಿ ಆಮ್ ಸ್ಟಾಕ್ ಮಾಡುತ್ತೆ. ಅಂದರೆ ನಿಧಾನಕ್ಕೆ ಮೆಲ್ಲಕ್ಕೆ ಅದ್ರ ಹತ್ರ ನಡ್ಕೊಂಡು ಹೋಗಿ ಒಂದು ಫಾರ್ಟಿ ಫಿಫ್ಟಿ ಮೀಟರ್ಸ್ ಅನ್ನೇನು ಹತ್ರ ಝೋನಾಗಿ ಬಂದಾಗ ಒಂದೇ ಸಲ ರಶ್ ಮಾಡಿ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಇಂಪಾರ್ಟೆಂಟು. ಇದು ಇದು ಹಂಟಿಂಗ್ ಬಿಹೇವಿಯರ್ಸಲ್ಲಿ ನಾವು ನೋಡ್ತೀವಿ.
ಹ್ಮ್ ಬಟ್ ಇದು ಏನಾದ್ರೂ ಫುಡ್ ಶೇರ್ ಮಾಡುತ್ತಾ ಸರ್? ಅಟ್ಲೀಸ್ಟ್ ನಾನು ಹೇಳೋದು ಏಕಾಂಗಿ ಜೀವನ ಓಕೆ, ಅಟ್ಲೀಸ್ಟ್ ಯಾರಾದ್ರೂ ಹೊಡೆದಿರೋ ಬೇಟೆನ ಶೇರ್ ಮಾಡುತ್ತಾ ಇನ್ನೊಬ್ರಿಗೆ ಅನ್ನೋ ಥರ?
ಚಾನ್ಸೇ ಇಲ್ಲ.
ಹಾ.
ತಾಯಿ ಮರಿಗಳಿಗೆ ಬಿಟ್ಟು ಅಥವಾ ಮೇಟಿಂಗ್ ಪಾರ್ಟ್ನರ್ಸ್ ಅಂತ, ಬ್ರೀಡಿಂಗ್ ಪಾರ್ಟ್ನರ್ಸ್ ಅಂತ ಹೇಳ್ತೀವಿ, ಮೇಲ್ ಫೀಮೇಲಿಗೆ ಬಿಟ್ಟು, ಫಿಮೇಲ್ ಮೇಲಿಗೆ ಬಿಟ್ಟು ಇನ್ಯಾವುದಕ್ಕೂ ಶೇರ್ ಮಾಡಲ್ಲ.
ಹೌದಾ? ಹಾ. ಓಕೆ. ಹ್ಮ್ ಹ್ಮ್ ಹ್ಮ್
ಬೇರೆಯನ್ನ ಇನ್ವೈಟ್ ಮಾಡಿ ಕೊಡೋಕೆ ಬರಲ್ಲ ಬರಲ್ಲ. ಅದು ಬಿಟ್ಟು ನಮ್ಮಲ್ಲಿ ಏನಂತೀವಿ, ಕೋ ಪ್ರಿಡೇಟರ್ಸ್ಗಳು ಅಂತ ಹೇಳ್ತೀವಿ. ಕೋ ಪ್ರಿಡೇಟರ್ಸ್ಗಳು ಯಾವ್ದಾದ್ರು ನಮ್ಮಂದ್ರೆ ನಮ್ಮಲ್ಲಿ ಲೆಪರ್ಡ್ಸ್ ಮತ್ತು ವೈಲ್ಡ್ ಡಾಗ್ಸ್ಗಳು.
ಹ್ಮ್ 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 ಹ್ಮ್
ಇದ್ರ ಫುಡ್ನ ಟೈಗರ್ ಕಿತ್ಕೋಬೋದು, ಬಟ್ ಈ ಫುಡ್ನ ಟೈಗರ್ ವೈಲ್ಡ್ ಡಾಗ್ಸ್ ಮತ್ತು ಇದು ತೊಗೊಳಕ್ಕೆ ಚಾನ್ಸ್ ಇಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅಟ್ಯಾಕ್ ಮಾಡಿ ಇದು ಮಾಡಿ ಚಾನ್ಸಸ್ ಇಲ್ಲ.
ಅಟ್ಯಾಕ್ ಮಾಡಿ ಎದುರಿಸಿ ಕಸ್ಕೊಳ್ಳೋ ತರ. ಹೌದಾ?
ಕೆಲವೊಂದ್ಸಲಿ ಆಗಿದ್ದಾವೆ ಕೇಸ್ಗಳು, ಒಂದು ಹತ್ತು ಹದಿನೈದು ವೈಲ್ಡ್ ಡಾಗ್ಸ್ಗಳು ಹುಲಿಗಳನ್ನ ಓಡಿಸಿ ತಿಂದಿರೋಂಥ ಕೇಸ್ಗಳು ಇದ್ದಾವೆ.
ಹಾ ಹಾ. ಹ್ಮ್ ಹ್ಮ್
ಲೆಪರ್ಡ್ಗಳು ಹುಲಿಯಲ್ಲೋ ಮನಗಿದ್ದಾಗ ಕಿಲ್ನ ತೊಗೊಂಡೋಗಿ ಮರದ ಮೇಲೆ ಇಟ್ಕೊಂಡು ತಿಂದಿರೋದಿದ್ದಾವೆ. ಇದಕ್ಕೆ ಏನು ಮಾಡುತ್ತೆ, ಇದನ್ನ ಕೋ ಪ್ರಿಡೇಟರ್ಸ್ಗಳನ್ನ ಈ ಕಾಂಪಿಟೇಟರ್ಸ್ ಅಂತ ಕರಿತೀವಿ.
ಓಕೆ ಓಕೆ.
ಈ ಕಾಂಪಿಟೇಟರ್ಸ್ನ ಆದಷ್ಟು ಸಾಯ್ಸಕ್ಕೆ ನೋಡ್ತೇವೆ ಇವು.
ಹ್ಮ್. ಹೌದಾ?
ಇದ್ರ ಪಾಪ್ಯುಲೇಷನ್ ಟೈಗರ್ನ ಯಾಕೆ ಅಪೆಕ್ಸ್ ಪ್ರಿಡೇಟರ್ ಅಂತೀವಿ, ಇದ್ರ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ತಾವೆ.
ಓಕೆ. ನಾನು ಅದಕ್ಕೆ ಕಾಂಪಿಟೇಟರ್ಸ್ ಯಾರ್ಯಾರು ಸರ್ ಹುಲಿಗೆ?
ವೈಲ್ಡ್ ಡಾಗ್ಸ್ ಮತ್ತು ನಮ್ಮ ಆ, ಚಿರತೆಗಳೇ ಮೇಜರ್ ಕಾಂಪಿಟೇಟರ್ಸ್ ಅವಕ್ಕೆ. ಮೈನ್ ಕಾಂಪಿಟೇಟರ್ಸ್ ಅದನ್ನೇ.
ಹೌದಾ? ಹಾ.
ಇವನ್ನ ನಾವು ಕೋ ಪ್ರಿಡೇಟರ್ ಅಂತಲೂ ಕರಿತೀವಿ.
ಅವ್ರನ್ನ ಫಸ್ಟ್ ಹತ್ತಿಕ್ಕೋದು.
ಅವ್ರನ್ನ ಫಸ್ಟ್ ಇದು ಮಾಡ್ತೀವಿ.
<laughs>
ಬಟ್ ಹೇಳಲಿಕ್ಕಾಗಲ್ಲ, ಪ್ಯಾಕಲ್ಲಿ ಒಳ್ಳೆ ಪ್ಯಾಕ್ ಇದ್ದ ವೈಲ್ಡ್ ಡಾಗ್ಸ್ಗಳು ಹುಲಿಗಳನ್ನ ಓಡಿಸ್ಬಿಡುತ್ತೆ. ಯಾಕಂದರೆ ಹುಲಿಗಳು ಆರಾಮ ಹೊಡಿತದೆ ಟ ನಾಯಿಗಳಿಗೆ.
ಹ್ಮ್.
ಬಟ್ ಏನಂದರೆ ಬೇರೆ ನ- ನಾಯಿಗಳು ಹೆಂಗೆ ಅಂದರೆ ಗುಂಪಲ್ಲಿ ಅಟ್ಯಾಕ್ ಮಾಡೋಂಥದ್ದು. ವೈಲ್ಡ್ ಡಾಗ್ಸ್ಗಳು ಗುಂಪಲ್ಲಿ ಅಟ್ಯಾಕ್, ಸಣ್ಣ ಒಂದು ಬೈಟ್ ಆಯಿತು ಅಂದ್ರೂ ಅವು ಅಫೋರ್ಡ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್.
ಸುಮ್ಮನೆ ಯಾಕೆ ನನಗೆ ಅನ್ನೆಸರಿ ಯಾಕೆ ನಾನು ರಿಸ್ಕ್ ತೊಗೋಬೇಕು ಅಂತೆಲ್ಲ ಓಡ್ತವೆ ಅಷ್ಟೇ.
ಹ್ಮ್. ಹ್ಮ್ ಹ್ಮ್.
ಲೆಪರ್ಡು ಅಷ್ಟೇ, ಲೆಪರ್ಡ್ನು ವೈಲ್ಡ್ ಡಾಗ್ಸ್ಗಳು ಮರ ಹತ್ತಿಸ್ಬಿಡ್ತವೆ. ಲೆಪರ್ಡು ಒಂದು ನಾಲ್ಕೈದು ಲೆಪ ಇದು ವೈಲ್ಡ್ ಡಾಗ್ಸ್ ಇದ್ರೆ ಲೆಪರ್ಡ್ ಮರದ ಮೇಲೆ ಹತ್ಬಿಡುತ್ತೆ. ಬಟ್ ಅದೇ ಸಿಂಗಲ್ ಸಿಂಗಲ್ ಸಿಕ್ಕಿದಾಗ ನಾಯಿನೂ ಹಿಡಿದ್ಬಿಡ್ತವೆ.
ಹ್ಮ್. ಹ್ಮ್.